ಓಂ ಶ್ರೀ ಮಹಾಮಾಯೇ ಚ ವಿದ್ಮಹೇ ಆದಿಶಕ್ತೈ ಚ ಧೀಮಹಿ ತನ್ನೋ ಶ್ರೀ ಚಕ್ರಸಹಿತ ಶ್ರೀ ಅಭಯ ಚೌಡೇಶ್ವರಿ ದೇವಿ ಪ್ರಚೋದಯಾತ್.
ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಾನು ನಿಮಗೆ ಒಂಬತ್ತು ದಿವಸ ಒಂಬತ್ತು ಶಕ್ತಿ ದೇವತೆಗಳ ದರ್ಶನ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಮೊದಲಿಗೆ ಮುತ್ಯಾಲಮ್ಮ ತಾಯಿಯ ದರ್ಶನ ಮಾಡಿಸ್ದೆ. ನಿನ್ನೆ ಸಪ್ತಮಾತೃಕೆ ಮಾರಿಕಾಂಬ ದೇವಸ್ಥಾನ, ಕರಗ ದೇವಸ್ಥಾನ ದರ್ಶನ ಮಾಡಿಸ್ದೆ. ಇವತ್ತು ಕರೇನಹಳ್ಳಿ ಅಭಯ ಚೌಡೇಶ್ವರಿ ದೇವಿಯ ದರ್ಶನ ಮಾಡಿಸ್ತೀನಿ, ಬನ್ನಿ. ಮತ್ತು ಈ ತಾಯಿಯ ವಿಶೇಷತೆ ಏನು ಅಂದರೆ, ಆಂಧ್ರದಿಂದ ಆಗಿರ್ಬೋದು, ಬೇರೆ ಕಡೆಯಿಂದ ಆಗಿರ್ಬೋದು, ಮಗ್ಗ ಬಿಡೋದಕ್ಕೆ ಅಂತ ಬರ್ತಾರೆ. ಮಗ್ಗ ಬಿಟ್ಟು ಕಾಯಕವೇ ಕೈಲಾಸ ಅಂತ ನಂಬಿ ಕಷ್ಟಪಟ್ಟು ಮಗ್ಗ ಬಿಟ್ಟಿರೋರು ಇವತ್ತು ಐದು ಮಗ್ಗ, ಹತ್ತು ಮಗ್ಗ, ಇಪ್ಪತ್ತು, ಐವತ್ತು ಮಗ್ಗದ ಓನರ್ ಆಗಿ ತನ್ನ ಜೀವನದ ನೆಲೆ ಕಂಡುಕೊಂಡಿದ್ದಾರೆ. ಅದಕ್ಕೆಲ್ಲ ಈ ತಾಯಿಯ ಆಶೀರ್ವಾದ.
ಈ ದೇವಸ್ಥಾನ ತೊಗಟವೀರ ಕ್ಷತ್ರಿಯ ಕುಲದೇವತೆಯಾಗಿರ್ತಕ್ಕಂಥ ಶ್ರೀಚಕ್ರ ಸಹಿತ ಅಭಯ ಚೌಡೇಶ್ವರಿ ಹಾಗೂ ಇದರ ಮೂಲತಃ ಶ್ರೀ ನಂದವರಂ ಚೌಡೇಶ್ವರಿ ಅಂತ ಹೇಳ್ತಾರೆ. ಆದ್ದರಿಂದ ಶರನ್ನವರಾತ್ರಿ ಪ್ರಯುಕ್ತ, ವಿಜಯದಶಮಿ ಪ್ರಯುಕ್ತ ವಿಶೇಷ ಪೂಜೆಗಳನ್ನು ಏರ್ಪಡಿಸಲಾಗಿರುತ್ತದೆ.
ನನಗೆ ಕೆಲವು ಸ್ನೇಹಿತರು ಸಿಗ್ತಾರೆ, ನನಗೆ ನೆಮ್ಮದಿ ಇಲ್ಲ ನೆಮ್ಮದಿ ಇಲ್ಲ ಅಂತ ಹೇಳ್ತಾರೆ. ನೆಮ್ಮದಿ ಯಾ ಯಾತಕ್ಕೋಸ್ಕರ ಇಲ್ಲ ಹೇಳಿ? ನಾವು ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ಇದನ್ನು ಹಿರಿಯರು ಅವಾಗೆಲ್ಲ ನಮ್ಗೆ ಹೇಳ್ಕೊಡೋರು, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಪ್ಪ ಅಂತ. ಆದರೆ ಈಗ ಪ್ರತಿ ಬ್ಯಾಂಕ್ನಲ್ಲೂ ಸಾಲ ಕೊಡ್ತಾರೆ. ಆ ಬ್ಯಾಂಕ್ನವರೇ ಬಂದು ಜನನ ನಾನು ಸಾಲ ಕೊಡ್ತೀನಿ ತಗೋ ತಗೋ ಅಂದಾಗ ಹಾಸಿಗೆ ಮೀರಿ ಸಾಲ ತಗೊಳಕ್ಕೆ ಹೋಗ್ತಾರೆ. ಸಾಲ ತಗೊಂಡು ಮನೆ ಕಟ್ಬಿಡ್ತಾರೆ, ಇಲ್ಲ ಇನ್ನೊಂದು ಏನೋ ಒಂದು ಕೆಲಸ ಮಾಡಿಬಿಡ್ತಾರೆ. ಆವಾಗ ಅವರು ತನ್ನ ಜೀವನದಲ್ಲಿ ನೆಮ್ಮದಿ ಕಳ್ಕೊತಾರೆ. ಅದಕ್ಕೆ ನಮ್ಗೆ ಹಾಸಿಗೆ ಇದ್ದಷ್ಟೇ ನಾವು ಕಾಲು ಚಾಚಬೇಕು. ನಮ್ಮ ಕೆಪಾಸಿಟಿ ಎಷ್ಟೈತೋ ಅಷ್ಟೇ ನಾವು ಸಾಲ ಮಾಡಬೇಕು. ಜೀವನದಾಗೆ ಮನೆ ಕಟ್ಟದೇ ಇದ್ರೂ ಪರವಾಗಿಲ್ಲ, ಬಾಡಿಗೆ ಮನೆನಾಗಿದ್ದರೂ ಪರವಾಗಿಲ್ಲ, ನಾವು ನಮ್ಮ ನಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟರೊಳಗೆ ನಾವು ಬದುಕು ನಡೆಸಬೇಕು. ಆಮೇಲೆ ನಮಗೆ ಒಳ್ಳೆ ವೈಬ್ರೇಷನ್, ಪಾಸಿಟಿವ್ ವೈಬ್ರೇಷನ್ ಬೇಕಾದರೆ ನಾವು ಡೈಲಿ ದೇವಸ್ಥಾನಗಳಿಗೆ ಬರಬೇಕು. ದೇವಸ್ಥಾನಗಳಿಗೆ ಬಂದಾಗ ನಮಗೆ ಆ ದೇವರ ದರ್ಶನ ಮಾಡಿದಾಗ, ದೇವರ ಅನುಗ್ರಹ ಆದಾಗ ತಾನಾಗಿ ತಾನೇ ನಮಗೆ ನೆಮ್ಮದಿ ಸಿಗುತ್ತೆ ಸ್ನೇಹಿತರೆ. ನಮಸ್ತೆ.